ಇದೇ ಜನವರಿ 13ರಿಂದ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ 12 ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭಮೇಳ ಪ್ರಾರಂಭ ಆಗ್ತಾ ಇದೆ. ಈ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಮೂರು ನದಿಗಳ ಸಂಗಮ ಇದೆ: ಗಂಗಾ, ಯಮುನಾ, ಸರಸ್ವತಿ. ಸರಸ್ವತಿ ನದಿಯಲ್ಲಿ ಕಾಣಲಿಕ್ಕೆ ಸಿಗೋದಿಲ್ಲ, ಬೇರೆ ಎರಡು ನದಿಗಳನ್ನ ನೀವು ಕಾಣಬಹುದು. ಇಲ್ಲಿ 12 ವರ್ಷಗಳಿಗೊಮ್ಮೆ ಮಹಾಕುಂಭಮೇಳ ನಡೀತದೆ. ಈ ವರ್ಷ ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ಇರ್ತದೆ. ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಲಿಕ್ಕೆ ಪ್ರಮುಖವಾದ ದಿನಗಳು ಇಲ್ಲಿ ನಾವು ಕೊಟ್ಟಿದ್ದೇವೆ ನೋಡಿ. ಈ ದಿನಾಂಕಗಳಂದು ಲಕ್ಷಾಂತರ ಜನ ಬಂದು ಪುಣ್ಯಸ್ನಾನವನ್ನ ಮಾಡ್ತಾರೆ. ಪ್ರಯಾಗ್ರಾಜನ್ನ ಹೇಗೆ ತಲುಪುದಂತ ನೋಡೋದಾದ್ರೆ, ಪ್ರಯಾಗ್ರಾಜಿಗೆ ಕರ್ನಾಟಕದ ಹಲವಾರು ಕಡೆಗಳಿಂದ ರೈಲ್ ಕೂಡ ಇದೆ. ಪ್ರಯಾಗ್ರಾಜಲ್ಲಿರುವ ಪ್ರಮುಖ ರೈಲ್ವೆ ಸ್ಟೇಷನ್ಗಳ ಲೀಸ್ಟ್ ನಾವಿಲ್ಲಿ ಕೊಟ್ಟಿದ್ದೇವೆ. ಈ ಎಲ್ಲ ರೈಲ್ವೆ ಸ್ಟೇಷನ್ಗಳಲ್ಲಿ ನಿಮ್ಮ ಊರಿಂದ ಯಾವುದೇ ರೈಲ್ವೆ ಸ್ಟೇಷನ್ಗೆ ರೈಲ್ ಇದ್ರೂ ಕೂಡ ನೀವು ಹೋಗಬಹುದಾಗಿದೆ. ವಿಮಾನದ ಮೂಲಕ ನೀವು ಬರೋದಾದ್ರೆ ಪ್ರಯಾಗ್ರಾಜಲ್ಲಿ ಏರ್ಪೋರ್ಟ್ ಕೂಡ ಇದೆ, ಪ್ರಯಾಗರಾಜ್ ಏರ್ಪೋರ್ಟ್. ಈ ಎಲ್ಲ ರೀತಿಯಲ್ಲಿ ನೀವು ಹೋಗ್ಬೋದು. ಕುಂಭಮೇಳದ ಬಗ್ಗೆ ಇನ್ನಷ್ಟು ವಿಡಿಯೋಗಳನ್ನ ನಾವು ಮಾಡಲಿದ್ದೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.